ನಮಸ್ಕಾರ ಸ್ನೇಹಿತರೆ, ವೈಷ್ಣವಿ ಸ್ಪಿರಿಚುವಲ್ ಮೀಡಿಯಾಗೆ ಸ್ವಾಗತ ಸುಸ್ವಾಗತ. ಸ್ನೇಹಿತರೆ, ಈ ಸಂಚಿಕೆಯಲ್ಲಿ ಮಹಾಭಾರತದಲ್ಲಿ ಬರುವ ಅಭಿಮನ್ಯುವಿನ ಪಾತ್ರದ ಬಗ್ಗೆ ತಿಳಿಯೋಣ. ಸ್ನೇಹಿತರೆ, ಅದಕ್ಕಿಂತಲೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ದಯವಿಟ್ಟು ಒಂದು ಲೈಕ್ ಅನ್ನು ಕೊಡಿ. ಹಾಗಾದರೆ ಬನ್ನಿ ಸ್ನೇಹಿತರೆ, ಮಹಾಭಾರತದಲ್ಲಿ ಬರುವಂತ ಅಭಿಮನ್ಯುವಿನ ಪಾತ್ರದ ಬಗ್ಗೆ ಈಗ ತಿಳಿಯೋಣ. ಸ್ನೇಹಿತರೆ, ಅಭಿಮನ್ಯು ಮಹಾಭಾರತದಲ್ಲಿ ಅರ್ಜುನ ಮತ್ತು ಸುಭದ್ರೆಯ ಮಗ. ಮಹಾಭಾರತ ಯುದ್ಧದಲ್ಲಿ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸಿ ಚಕ್ರವ್ಯೂಹದಿಂದ ಹೊರಬರಲು ಗೊತ್ತಿರದಿದ್ದರೂ ಸಹ ಒಳಗೆ ನುಗ್ಗಿ ಅನೇಕ ವೀರಾದಿ ವೀರರನ್ನು ಕೊಂದು ದ್ರೋಣ, ಕರ್ಣ, ದುರ್ಯೋಧನ, ದುಶ್ಯಾಸನ ಮುಂತಾದ ಅತಿರಥ ಮಹಾರಥರಿಗೆ ಸಮಾನನಾಗಿ ಹೋರಾಡಿ ನಂತರ ವಂಚನೆಗೊಳಗಾಗಿ ಚಕ್ರವ್ಯೂಹದಿಂದ ಹೊರಬರಲಾಗದೆ ವೀರಮರಣವನ್ನು ಹೊಂದಿದನು. ಅಭಿಮನ್ಯುವಿಗೆ ಸುಭದ್ರ ಎಂಬ ಇನ್ನೊಂದು ಹೆಸರಿದೆ. ಸ್ನೇಹಿತರೆ, ಅಭಿಮನ್ಯು ಅರ್ಜುನ ಮತ್ತು ಸುಭದ್ರಿಯರ ಮಗ. ಶ್ರೀಕೃಷ್ಣನ ಸೋದರಳಿಯ. ವಿರಾಟ ರಾಜನ ಮಗಳಾದ ಉತ್ತರೆಯನ್ನು ಮದುವೆಯಾದ. ಗರ್ಭದಲ್ಲಿರುವಾಗಲೇ ಶ್ರೀಕೃಷ್ಣ ತನ್ನ ತಂಗಿ ಸುಭದ್ರೆಗೆ ಯುದ್ಧದಲ್ಲಿನ ಚಕ್ರವ್ಯೂಹದೊಳಗೆ ನುಗ್ಗಿ ಯಾವ ರೀತಿ ಯುದ್ಧ ಮಾಡಬಹುದು ಎನ್ನುವುದನ್ನು ಹೇಳುವಾಗ ಅಭಿಮನ್ಯು ಗರ್ಭದಲ್ಲಿರುವಾಗಲೇ ಕೇಳಿ ತಿಳಿದಿದ್ದ. ಆದರೆ ಅಲ್ಲಿಂದ ಹೊರಗೆ ಯಾವ ರೀತಿ ಬರುವುದು ಎಂಬುದು ಅಭಿಮನ್ಯು ಕೇಳಿಸಿಕೊಂಡಿರಲಿಲ್ಲ. ಆದ್ದರಿಂದ ಚಕ್ರವ್ಯೂಹದಿಂದ ನಿರ್ಗಮಿಸುವುದು ಅಭಿಮನ್ಯುವಿಗೆ ತಿಳಿದಿರಲಿಲ್ಲ.
ಧನುರ್ವಿದ್ಯಾ ಪಾರಂಗತನಾದ ಅಭಿಮನ್ಯುವಿನ ವೀರ ನೈಪುಣ್ಯ ಸ್ಪಷ್ಟವಾಗಿ ತೋರುವುದು
ಚಕ್ರವ್ಯೂಹವೆಂಬ ಸೈನ್ಯ ರಚನೆಯನ್ನು ಭೇದಿಸುವಲ್ಲಿ. ಸ್ನೇಹಿತರೆ, ಕುರುಕ್ಷೇತ್ರ ಯುದ್ಧದಲ್ಲಿ ದ್ರೋಣಾಚಾರ್ಯರು ರಚಿಸಿದ ಚಕ್ರವ್ಯೂಹವನ್ನು ಭೇದಿಸುವ ರಹಸ್ಯ ತಂತ್ರ ಕೃಷ್ಣ, ಅರ್ಜುನ, ಪ್ರದ್ಯುಮ್ನ ಮತ್ತು ಅಭಿಮನ್ಯುವಿಗಲ್ಲದೆ ಮತ್ತಾರಿಗೂ ಗೊತ್ತಿರಲಿಲ್ಲ. ಶ್ರೀಕೃಷ್ಣಾರ್ಜುನರು ಸುಶರ್ಮನೊಂದಿಗೆ ಯುದ್ಧ ಮಾಡಲು ದಕ್ಷಿಣದ ಕಡೆಗೆ ತೆರಳಿದಾಗ ಧರ್ಮರಾಯನಿಂದ ಅಪ್ಪಣೆಯನ್ನು ಪಡೆದ ಅಭಿಮನ್ಯುವೇ ರಥವನ್ನೇರಿ ಎದುರಾದ ವೀರಯೋಧರನ್ನು ರಾಶಿ ರಾಶಿಯಾಗಿ ಸಂಹರಿಸಿ ಚಕ್ರವ್ಯೂಹವನ್ನು ತಾಂತ್ರಿಕ ಯುಕ್ತ ಸಾಹಸದಿಂದ ಭೇದಿಸಿ ಒಳನುಗ್ಗಿದ. ತನಗೆ ಬೆಂಬಲವಾಗಿದ್ದ ಪಾಂಡವ ಸೈನ್ಯವನ್ನು ಸೈಂಧವ ತಡೆಹಿಡಿದರೂ ಅಭಿಮನ್ಯು ಏಕೈಕ ವೀರನಾಗಿ ದುರ್ಯೋಧನನ ಮಗ ಲಕ್ಷ್ಮಣ ಮತ್ತು ಬೃಹದ್ಬಲ ಮುಂತಾದ ನೂರಾರು ರಾಜ ರಾಜಕುಮಾರರನ್ನು ಸಂಹರಿಸಿದ. ದುರ್ಯೋಧನನ ರಕ್ಷಣೆಗೆ ಬಂದ ದ್ರೋಣ ಅಶ್ವತ್ಥಾಮ, ಕರ್ಣ, ಶಲ್ಯ, ಕೃಪ, ಶಕುನಿ ಮುಂತಾದ ವೀರಾದಿ ವೀರರನ್ನು ತನ್ನ ಶಸ್ತ್ರವಿದ್ಯಾಬಲದಿಂದ ಮೂರ್ಛೆಗೊಳಿಸಿದ. ಈತನ ಕವಚ ಅಭೇದ್ಯವೆಂದರಿತ ದ್ರೋಣಾಚಾರ್ಯರ ಸೂಚನೆಯಂತೆ ಕರ್ಣ ಹಿಂದಿನಿಂದ ಬಂದು ಅಭಿಮನ್ಯುವಿನ ಸಾರಥಿ ಸುಮಿತ್ರನನ್ನು ಕೊಂದ. ಬಿಲ್ಲನ್ನು ಸಹ ಕತ್ತರಿಸಿದ. ಮುಂದಿನಿಂದ ದ್ರೋಣ ಈತನ ರಥ ಮತ್ತು ಕುದುರೆಗಳನ್ನು ತುಂಡರಿಸಿದ. ವೈರಿಗಳು ಬಾಣದ ಮಳೆಗೆರೆದರು. ಆಗಲೂ ಅಭಿಮನ್ಯು ಅಪ್ರತಿಭನಾಗಲಿಲ್ಲ. ರಥದಿಂದಿಳಿದು ಗದೆಯಿಂದ ಯುದ್ಧ ಮಾಡಿ ಕಡೆಗೆ ವೀರ ಸ್ವರ್ಗವನ್ನು ಪಡೆದ. ಸ್ನೇಹಿತರೆ, ಅಭಿಮನ್ಯು ಮೂರನೆಯ ಪಾಂಡವನಾದ ಅರ್ಜುನ ಮತ್ತು ಶ್ರೀಕೃಷ್ಣನ ಸಹೋದರಿ ಸುಭದ್ರೆಗೆ ಜನಿಸಿದನು. ಅಂತಹ ಅಭಿಮನ್ಯು ತನ್ನ ತಾಯಿಯ ಗರ್ಭದಲ್ಲಿದ್ದಾಗ ಚಕ್ರವ್ಯೂಹವನ್ನು ಭೇದಿಸುವ ತಂತ್ರವನ್ನು ಶ್ರೀಕೃಷ್ಣನಿಂದ ಆಲಿಸಿದ್ದ. ಆದರೆ ನಿರ್ಗಮಿಸುವ ಜ್ಞಾನವನ್ನು ಮಾತ್ರ ತಿಳಿದಿರಲಿಲ್ಲ. ಯುಧಿಷ್ಠಿರನು ತನ್ನ ದಾಳಗಳ ಆಟದಿಂದ ರಾಜ್ಯವನ್ನು, ದ್ರೌಪದಿಯನ್ನು, ತಮ್ಮಂದಿರನ್ನು ಕಳೆದುಕೊಂಡ ನಂತರ ಪಾಂಡವರನ್ನು ದೇಶ ಭ್ರಷ್ಟಗೊಳಿಸಲಾಯಿತು. ಸ್ನೇಹಿತರೆ, ಈ ಸಮಯದಲ್ಲಿ ಸುಭದ್ರ ದ್ವಾರಕೆಯಲ್ಲಿ ತನ್ನ ಸಹೋದರರೊಟ್ಟಿಗೆ ಉಳಿದುಕೊಂಡಳು. ಅಲ್ಲಿ ಅವಳು ಮತ್ತು ಅವಳ ಕುಟುಂಬ ಸದಸ್ಯರೊಂದಿಗೆ ಅಭಿಮನ್ಯುವನ್ನು ಬೆಳೆಸಿದಳು. ಪ್ರದ್ಯುಮ್ನ, ಬಲರಾಮ ಮತ್ತು ಕೃಷ್ಣನಿಂದ
ಧನುರ್ವಿದ್ಯಾಭ್ಯಾಸ ಹಾಗೂ ಯುದ್ಧದ ತರಬೇತಿಯನ್ನು
ಅಭಿಮನ್ಯು ಪಡೆದನು. ಅಭಿಮನ್ಯುವಿಗೆ ಬಲರಾಮನಿಂದ ರೌದ್ರ ಬಿಲ್ಲು ನೀಡಲಾಯಿತು. ಪಾಂಡವರು ತಮ್ಮ ವನವಾಸವನ್ನು ಮುಗಿಸಿದ ನಂತರ ದುರ್ಯೋಧನನು ರಾಜ್ಯವನ್ನು ಹಿಂದಿರುಗಿಸಲು
ಒಪ್ಪಲಿಲ್ಲ. ಇದರಿಂದ
ಪಾಂಡವರು ತಮ್ಮ ಹಕ್ಕುಗಳನ್ನು ಮರಳಿ ಪಡೆಯಲು ಯುದ್ಧ ಮಾಡಬೇಕಾಯಿತು. ಕುರುಕ್ಷೇತ್ರ ಯುದ್ಧದ ಮೊದಲು ಪಾಂಡವರು ವಿರಾಟನೊಂದಿಗೆ ಇದ್ದರು. ವಿರಾಟ ಅರ್ಜುನನಿಗೆ ತನ್ನ ಮಗಳು ಉತ್ತರಳನ್ನು ಮದುವೆಯಾಗುವಂತೆ ವಿನಂತಿಸಿದ. ಆದರೆ ಅರ್ಜುನನು ಉತ್ತರೆಯನ್ನು
ಅಭಿಮನ್ಯು ವಿವಾಹವಾಗುವಂತೆ ಒಪ್ಪಿಸಿದನು.
ಉತ್ತರೆ ಹಾಗೂ ಅಭಿಮನ್ಯುವಿನ ವಿವಾಹವು ನೆರವೇರಿತು. ನಂತರ ಉತ್ತರೆಯು ಗರ್ಭಿಣಿಯಾಗಿದ್ದಾಗ ಕುರುಕ್ಷೇತ್ರ ಯುದ್ಧದಲ್ಲಿ ಅಭಿಮನ್ಯುವು ವೀರ ಮರಣವನ್ನು ಅಪ್ಪಿದನು. ನಂತರ ಪರೀಕ್ಷಿತ್ ಎಂಬ ಮಗನು ಜನಿಸಿದನು. ಸ್ನೇಹಿತರೆ, ಯುದ್ಧದ 13ನೆಯ ದಿನದಂದು ಕೃಷ್ಣಾರ್ಜುನರು ಸುಶರ್ಮನೊಂದಿಗೆ ಯುದ್ಧ ಮಾಡಲು ದಕ್ಷಿಣದ ಕಡೆ ತಿರುಗಿದ್ದರು. ಅವನ ಅನುಪಸ್ಥಿತಿಯ ಲಾಭವನ್ನು ಪಡೆದುಕೊಂಡು ದುರ್ಯೋಧನ ಮತ್ತು ಅವನ ಮಿತ್ರರು ಯುದ್ಧವನ್ನು ಸುಲಭವಾಗಿ ಮತ್ತು ಹೆಚ್ಚಿನ ಸೈನ್ಯವನ್ನು ಕಳೆದುಕೊಳ್ಳದೆ ಯುಧಿಷ್ಠಿರನನ್ನು ಬಲೆಗೆ ಬೀಳಿಸುವ ಯೋಜನೆಯನ್ನು ಮಾಡಿದರು. ದ್ರೋಣಾಚಾರ್ಯರ ಅಡಿಯಲ್ಲಿ ಕೌರವರ ಸೈನ್ಯವು ಚಕ್ರವ್ಯೂಹವನ್ನು ರಚಿಸಿತು. ಅಭಿಮನ್ಯು ಅದನ್ನು ಹೇಗೆ ಪ್ರವೇಶಿಸಬೇಕೆಂದು ತಿಳಿದಿದ್ದರೂ ನಿರ್ಗಮಿಸುವುದು ಹೇಗೆಂದು ತಿಳಿದಿರಲಿಲ್ಲ. ಅಭಿಮನ್ಯು ತನ್ನ ತಂದೆಯ ಚಿಕ್ಕಪ್ಪನ ನಂತರ ಬಲೆಗೆ ಹೋದನು. ಚಕ್ರವ್ಯೂಹದ ಅಂಚುಗಳ ಹತ್ತಿರ ಅಭಿಮನ್ಯು ದುರ್ಯೋಧನನ ಮಗ ಲಕ್ಷ್ಮಣನನ್ನು ಕೊಲ್ಲುತ್ತಾನೆ. ತನ್ನ ಮಗನ ಹತ್ಯೆಯಿಂದ ಆಕ್ರೋಶಗೊಂಡ ದುರ್ಯೋಧನನು ಅಭಿಮನ್ಯುವನ್ನು ಕೊಲ್ಲುವ ಯೋಜನೆಯನ್ನು ಮಾಡುವಂತೆ ದ್ರೋಣಾಚಾರ್ಯರಿಗೆ ಆದೇಶಿಸುತ್ತಾನೆ. ಆದರೆ ಅಭಿಮನ್ಯುವನ್ನು ಉಳಿದ ನಾಲ್ಕು ಪಾಂಡವರು ಹಿಂಬಾಲಿಸಿದರು. ಆದರೆ ನಾಲ್ಕು ಪಾಂಡವರನ್ನು ಜಯದ್ರಥನು ನಿಲ್ಲಿಸಿದನು. ಜಯದ್ರಥ ಈ ನಾಲ್ವರನ್ನು ಸೋಲಿಸಿದನು. ದ್ರುಪದನನ್ನು ತಡೆದು ಸಿಕ್ಕಿ ಹಾಕಿಕೊಂಡನು. ಅಶ್ವತ್ಥಾಮ ಮತ್ತು ಕೃತವರ್ಮರು ಧೃಷ್ಟದ್ಯುಮ್ನ ಮತ್ತು ಉಪಪಾಂಡವರನ್ನು ಸೋಲಿಸಿ ಅಭಿಮನ್ಯು
ಇದರಿಂದ ಅಭಿಮನ್ಯು ಚಕ್ರವ್ಯೂಹದೊಳಗೆ ಏಕಾಂಗಿಯಾಗಿ ಬಿಟ್ಟನು.
ಈ ರೀತಿಯಾಗಿ ಅಭಿಮನ್ಯು ವೀರಾವೇಶದಲ್ಲಿ ಕೌರವರ ಸೈನ್ಯವನ್ನು
ನಾಶ ಮಾಡತೊಡಗಿದನು. ಇದನ್ನರಿತ ದುರ್ಯೋಧನನು ಅಭಿಮನ್ಯುವನ್ನು ಹಾಗೆಯೇ ಬಿಟ್ಟರೆ ಇಡೀ ಕೌರವ ಸೈನ್ಯವನ್ನು ನಾಶ ಮಾಡುತ್ತಾನೆಂದು ದ್ರೋಣಾಚಾರ್ಯರಿಗೆ ಅಭಿಮನ್ಯುವನ್ನು ಕೊಲ್ಲಲು ಆದೇಶವನ್ನು ನೀಡುತ್ತಾನೆ. ಈ ರೀತಿಯಾಗಿ ಅಭಿಮನ್ಯು ಮೋಸದಿಂದ ಕೊಲ್ಲಲ್ಪಟ್ಟನು. ನೋಡಿದ್ರಲ್ಲ ಸ್ನೇಹಿತರೆ, ಮಹಾಭಾರತ ಯುದ್ಧದಲ್ಲಿ ಬರುವಂತಹ ಅಭಿಮನ್ಯುವಿನ ಕತೆ. ಸ್ನೇಹಿತರೆ, ಈ ಸಂಚಿಕೆ ಇಷ್ಟವಾದರೆ ಒಂದು ಲೈಕ್ ಕೊಡಿ. ನಿಮ್ಮ ಸ್ನೇಹಿತರಿಗೂ ಬಂಧುಗಳಿಗೂ ಹೆಚ್ಚು ಹೆಚ್ಚು ಶೇರ್ ಮಾಡಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹಿಸಿ. ಪಕ್ಕದಲ್ಲೇ ಕಾಣುವ ಬೆಲ್ಲೈಕಾನ್ ಅನ್ನು ಒತ್ತಿ. ಇದರಿಂದ ನನ್ನ ಎಲ್ಲ ನೋಟಿಫಿಕೇಶನ್ ನಿಮಗೆ ಮೊದಲು ಬಂದು ತಲುಪುತ್ತದೆ. ನಿಮ್ಮ ಅಮೂಲ್ಯವಾದ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ ಸ್ನೇಹಿತರೆ. ಇದರಿಂದ ನನಗೂ ಸಹ ಉತ್ತಮ ಸಂಚಿಕೆಯನ್ನು ಹೊರತರಲು ಪ್ರೇರಣೆಯಾಗುತ್ತದೆ. ಧನ್ಯವಾದಗಳು ಸ್ನೇಹಿತರೆ. ಮತ್ತೊಂದು ಸುಂದರ ಸಂಚಿಕೆಯೊಂದಿಗೆ ಆದಷ್ಟು ಬೇಗನೆ ಬರುತ್ತೇನೆ. ಅಲ್ಲಿಯವರೆಗೂ ನಮಸ್ಕಾರಗಳು.